ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊನ್ನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡುವಾಗ ಒಂದು ಪದ ಬಳಸ್ತಾರೆ, ನಾಚಿಕೆ ಆಗಬೇಕು ಅಂತ. ಯಾರಿಗೆ ನಾಚಿಕೆ ಆಗಬೇಕು? ಪೊಲೀಸ್ ಇಲಾಖೆಗ, ಹೋಮ್ ಮಿನಿಸ್ಟ್ರಿಗ, ಸಿದ್ದರಾಮಯ್ಯವರು ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಆಗಬೇಕಾ? ಜನಸಾಮಾನ್ಯರ ನಮಗೆ ನಾಚಿಕೆ ಆಗಬೇಕಾ? ಯಾರಿಗೆ ನಾಚಿಕೆ ಆಗಬೇಕು? ಯಾರಿಗೆ ಹೇಳಿದ್ದು? ನಿಮ್ಮ ಹೋಮ್ ಮಿನಿಸ್ಟ್ರು ವಾರದಲ್ಲಿ ಎಷ್ಟು ದಿವಸ ಕೆಲಸ ಮಾಡ್ತಾರೆ, ದಿನದಲ್ಲಿ ಎಷ್ಟು ಗಂಟೆ ಕೆಲಸ ಮಾಡ್ತಾರೆ? ಅವ್ರು ಬೆಂಗಳೂರಿಗೆ ಮಾತ್ರ ಹೋಮ್ ಮಿನಿಸ್ಟ್ರಾ, ಇಡೀ ರಾಜ್ಯಕ್ಕೆ ಹೋಮ್ ಮಿನಿಸ್ಟ್ರಾ? ಗೊತ್ತಿಲ್ಲ. ಇವತ್ತು ಪೊಲೀಸ್ ಇಲಾಖೆಗಳು ಹೆಂಗಾಗಿದ್ದಾವೆ? ರಿಯಲ್ ಎಸ್ಟೇಟ್ ಅಡ್ಡಗಳಾಗಿದ್ದಾವ? ಯಾಕಾದವೆಲ್ಲ ಆ ಥರ? ಮತ್ತು ಕರ್ನಾಟಕದ ರಾಜಕಾರಣಿಗಳು ಪಕ್ಷಭೇದ ಮರೆತು ಎಷ್ಟು ಅನ್ಯೋನ್ಯ ಸಂಬಂಧಗಳಿದೆ ನೋಡಿದ್ದೀವಿ. ಸೌಜನ್ಯ ವಿಚಾರದಲ್ಲಿ, ಎಸ್ ಐ ಟಿ ವಿಚಾರದಲ್ಲಿ, ಹೆಂಗೆ ಬಗ್ಗು ಬಡಿಬೋದು ಒಂದು ಹೋರಾಟ ಅನ್ನೋ ವಿಚಾರದಲ್ಲಿ. ಮತ್ತು ಇದೇ ತೇಜಸ್ವಿ ಸೂರ್ಯ ಟನಲ್ ರಸ್ತೆ ಬಗ್ಗೆ ಟನ್ಗಟ್ಟಲೆ ಮಾತಾಡ್ದ ಮನುಷ್ಯ, ಯಾವ ಕಾರಣಕ್ಕೂ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳ್ತಿದ್ದನು, ಪುಸ್ತಕ ತೊಗೊಂಡೋಗಿ ಕೊಟ್ಟನು. ಇವತ್ತು ಯಾಕಪ್ಪ ಮಾತಾಡ್ತಾ ಇಲ್ಲ ಅಂತ ನೀವು? ತೇಜಸ್ವಿ ಸೂರ್ಯ ಅವರೇ, ಇವತ್ತು ಯಾಕೆ ಮಾತಾಡ್ತಾ ಇಲ್ಲ? ಇನ್ನೂ ಬಿಡಿ, ನಮ್ಮ ಜನಸಾಮಾನ್ಯರು ಅಬ್ಬಾಬಾಬಾಬಾ, ಬಿಗ್ ಬಾಸ್ ಅಂಗಡಿ ಓಪನ್ ಮಾಡಿದ್ದು ಆಯಿತು, ಅಂಗಡಿ ನಡೆಸಿದ್ದು ಆಯಿತು, ಚೆನ್ನಾಗಿ ವ್ಯಾಪಾರ ಮಾಡಿದ್ದು ಆಯಿತು, ಅದು ಲೈಟ್ ಆಫ್ ಮಾಡಿ ಬಂದ್ ಮಾಡ್ಕೊಂಡು ಮನೆಗೆ ಹೋಗಿದ್ದು ಆಯ್ತು. ಅವರೆಲ್ಲ ನಡೆಸ್ತೋರು, ನಡೆಸ್ಕೊಟ್ಟವರು, ಭಾಗವಹಿಸ್ತೋರು ಎಲ್ಲ ದುಡ್ಡು ತೊಗೊಂಡು ಮನೆಗೆ ಹೋಗಿದ್ದು ಆಗೋಯ್ತು, ಗಂಟು ಮುಟ್ಟೆ ಕಟ್ಕೊಂಡು. ಜನ ನಾವು ಮಾತ್ರ ಬಿಟ್ಟಿಲ್ಲ. ಇನ್ನು ಎಂಡದ ಅಂಗಡಿ ಬಾಗಿಲು ಹಾಕಿದ್ರು ಸಹ, ಬಾಗಿಲು ಹಾಕಿದ್ರು ಮತ್ತೆ ಬಾಗಿಲು ತಡ್ತಾ ಇರ್ತೀವಿ. ಅಥವಾ ಬೆಳಗ್ಗೆ ಮೂರು ಗಂಟೆ ರಾತ್ರಿಗೆ ಹೋಗ್ಬಿಟ್ಟು ಆ ನೆಶೆಗೆ ಇದೆಯಲ್ಲ, ನೆಶೆ ಅಟ್ರಾಕ್ಷನ್ ಮಾಡ್ತಾ ಇರುತ್ತೆ ಅಲ್ವಾ? ಹಂಗೆ ಇದು ಸಹ ಅವ್ರು ಬಾಗಿಲು ಹಾಕಿದ್ರು ಸಹ ಆ ನೆಶೆ ಇದೆಯಲ್ಲ, ಬಿಗ್ ಬಾಸ್ ಅಥವಾ ಯಾವುದೇ ರಿಯಾಲಿಟಿ ಶೋ ನೆಶೆಗಳು ನಮ್ಮ ಜನಕ್ಕೆ ಇನ್ನೂ ಎಳೆದಿಲ್ಲ. ಅವ್ರು ಎಲ್ಲಿ ಹೋದರು, ಹೆಂಗೆ ಬಂದರು, ಏನು ಹಾಕೊಂಡ್ರು, ಏನು ತಿಂದರು, ಅವ್ರು ಇವನ ಬಗ್ಗೆ ಏನು ಅಂದರು, ಎಲ್ಲಿ ಹುಚ್ಚ ಹೋದರು, ಎಲ್ಲಿ ಕಕ್ಕ ಮಾಡಿದರು, ಮಾತಾಡ್ತಾನೆ ಇದ್ವಿ. ಚರ್ಚೆ ಚರ್ಚೆ ನಡೀತಾನೆ ಇದೆ. ಯಾವ ದೊಡ್ಡ ಮನುಷ್ಯ ಎಲ್ಲಿ ಏನು ಮದುವೆ ಮಾಡ್ದ, ಏನು ಊಟ ಹಾಕಿದ್ರು, ಹೆಂಗೆ ಮಾತಾಡದೆ ಕೂತ್ಕೊಂಡಲ್ಲಿ, ಯಾರ ಪಕ್ಕ ಕೂತ್ಕೊಂಡೆ, ಎಷ್ಟು ತಿಂದೆ, ಎಷ್ಟು ಫೋಟೋ ಹೊಡೆಸ್ಕೊಂಡೆ ಅಲ್ವಾ? ನೋಡೋಣ ಇದನ್ನೆಲ್ಲ. ಮತ್ತು ಇದ್ರ ನಡುವೆ ನಮ್ಮ ಹಾಸನದ ಮಾಜಿ ಎಂ ಪಿಗಳ ದಾಖಲೆ ಮುರಿಬೇಕು ಅಂತ ಉಂಟಂತ ಪಲ್ಲಂಗದ ಆಟ. ನಮ್ಮಲ್ಲಿ ಜನರ ದುಡ್ಡಲ್ಲಿ ನಿಮಗೆ ಆ್ಯಂಟಿ ಚೇಂಬರ್ ಮಾಡಿಕೊಟ್ಟು, ಸಹಾಯಕರು ಕೊಟ್ಟು, ವೆಹಿಕಲ್ ಕೊಟ್ಟು, ಎಲ್ಲ ಕೊಟ್ಟು ಕೊನೆಗೆ ಶೋಭನ ಮಾಡ್ಕೊಳಕ್ಕೆ ಮಂಚನೂ ಹಾಕ್ಕೊಡ್ತೀವಲ್ಲ, ಈ ಮಟ್ಟಕ್ಕೆ ಬಂದಿದೆ. ಇದೆಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸಿದ್ದರಾಮಯ್ಯನವರೇ ಯಾರಿಗೆ ಹೇಳಿದ್ದು ನೀವು ನಾಚಿಕೆ ಆಗಬೇಕು ಅಂತ? ಜನ ಪೊಲೀಸರ ಮೇಲೆ ಎಂಬತ್ತು ಎಂಬತ್ತೈದು ಕೇಸ್ ಹಾಕಿದಾರಂತೆ, ಅದಕ್ಕೆ ಸಿದ್ದರಾಮಯ್ಯ ಹೇಳ್ತಾರೆ ನಾಚಿಕೆ ಆಗಬೇಕು ಅಂತ. ನಿಮ್ಮ ಹೋಮ್ ಮಿನಿಸ್ಟ್ರು ಬೆಳಿಗ್ಗೆ ಹತ್ತರಿಂದ ಸಂಜೆ ಐದು, ಅದಕ್ಕಿಂತ ಒಂದು ನಿಮಿಷ ಕೆಲಸ ಮಾಡಲ್ಲ. ವಾರದಲ್ಲಿ ಸೋಮವಾರದಿಂದ ಶುಕ್ರವಾರ ಒಳ್ಳೆ I T company employee ಥರ ಭಾಳ ಶಿಸ್ತಾಗಿ ಕೆಲಸ ಮಾಡ್ತಾರೆ. ಐದು ಗಂಟೆ ಮೇಲೆ ಯಾವನು ಹೆಂಗೆ ಓಡಿಸ್ಕೊಂಡೋದ್ರು ತಲೆ ಕೆಡಿಸ್ಕೊಳಲ್ಲ, ಯಾವ ನೆಗೆದು ಬಿದ್ದರೂ ಹತ್ತು ಗಂಟೆಗಿಂತ ಮುಂಚೆ ಬರಲ್ಲ. ಅವ್ರು ಬೆಂಗ್ ನನಗೆ ಅನ್ಸುತ್ತೆ ಒಬ್ಬ ಡೌಟು, ಬೆಂಗಳೂರಿಗೆ ಮಾತ್ರ ಹೋಮ್ ಮಿನಿಸ್ಟ್ರ? ನೋಡಿದರೆ ಯಾರಾದರೂ ಬೆಂಗಳೂರು ಹೊರಗಡೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಹೋಮ್ ಮಿನಿಸ್ಟರ್ ಕಾಣಿಸ್ಕೊಂಡ್ರೆ ಎಲ್ಲರೂ ನೋಡಿದ್ರಾ? ಇಲ್ಲೂ ಇಲ್ಲ. ಬೆಂಗಳೂರಿಗೆ ಮಾತ್ರ ಹೋಮ್ ಮಿನಿಸ್ಟರ್ ಅವರು. ಪೊಲೀಸ್ ಇಲಾಖೆಯ ಉನ್ನತ ಅಧಿಕಾರಿಗಳು ಬಂದು ಇವ್ರ ಮನೆ ಕಾರ್ ತೊಳೆದು ಗಾರ್ಡನ್ ಕ್ಲೀನ್ ಮಾಡಿ ಎಲ್ಲ ಮಾಡೋಯ್ತಾರೆ.
ಇದಕ್ಕೆ ಹೋಮ್ ಮಿನಿಸ್ಟರ್ ಇರೋದು? ಇದಕ್ಕೆ ನಾಚಿಕೆ ಆಗಬೇಕು ಸಿದ್ದರಾಮಯ್ಯನವರೇ? ಯಾವುದಕ್ಕೆ ನಾಚಿಕೆ ಆಗಬೇಕು? ಇನ್ನು ಶ್ರೀ ಶ್ರೀ ಪರಮೇಶ್ವರವರ ಸೇವೆ, ಆ ಘನವಾದ ಸೇವೆ ಈ ರಾಜ್ಯಕ್ಕೆ, ಜನತೆಗೆ, ನಮ್ಮೆಲ್ಲರಿಗೂ ಬೇಕು ಅಂದರೆ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು. ಮುಖ್ಯಮಂತ್ರಿ ಮಾಡಿದರೆ ಒಂದು ಅರ್ಧ ಗಂಟೆ ಜಾಸ್ತಿ ಮಾಡು, ಐದರಿಂದ ಐದುವರೆ ಎಕ್ಸ್ಟೆನ್ಷನ್ ಮಾಡ್ಬೋದು, ವಾರದಲ್ಲಿ ಐದು ದಿವಸಕ್ಕಿಂತ ಆರು ದಿವಸ ಕೆಲಸ ಮಾಡ್ಬೋದು. ಅದು ಮುಖ್ಯಮಂತ್ರಿ ಮಾಡಿದರೆ ನಮಗೋಸ್ಕರ. ದಯವಿಟ್ಟು ಅವ್ರನ್ನ ಬೇಗ ಮುಖ್ಯಮಂತ್ರಿ ಮಾಡಿ ಅಂತ ಹೇಳ್ತಾ, ಮತ್ತು ಸಿದ್ದರಾಮಯ್ಯನವರೇ ನಾಚಿಕೆ ಆಗಬೇಕು ಅಂತಾರಲ್ಲ, ಯಾರಿಗೆ ನಾಚಿಕೆ ಆಗ್ಬೇಕು ರೀ? ಯಾರಿಗೆ ನಾಚಿಕೆ ಆಗಬೇಕು? ಇವತ್ತು ಸೌಜನ್ಯ ಅನ್ನೋ ವಿಚಾರ, ಆ ಸೌಜನ್ಯ ಕೇಸು ಇಷ್ಟೊಂದು ಪೆಂಡಂಬುತ್ವ ಕಾಡಲಿಕ್ಕೆ ಯಾವ ಕಾರಣ? ಆ ಪ್ರಾಥಮಿಕ ತನಿಖೆ ಮಾಡಿದ ಅಯೋಗ್ಯ ಅವನು. ಆ ಅಯೋಗ್ಯ ನೆಟ್ಟಗ ಕೆಲಸ ಮಾಡಿದರೆ, ನೆಟ್ಟಗ ಕೆಲಸ ಯಾಕೆ ಈ ಸಮಸ್ಯೆ ಆಗ್ತಿತ್ತು? ಇವತ್ತು ಜನಗಳ ದುಡ್ಡಲ್ಲಿ ಒಬ್ಬ I P ಎಸ್ಗಳಿಗೆ, I A ಎಸ್ಗಳಿಗೆ ಟ್ರೈನಿಂಗ್ ಕೊಡೋಕ್ಕೆ, ಎಲ್ಲವನ್ನೂ ಕೊಡೋಕ್ಕೆ ಸರ್ಕಾರ ಖರ್ಚು ಮಾಡುತ್ತೆ. ಅದಾದಮೇಲೆ ನಿಮ್ಗೆ ಅಸಿಸ್ಟೆಂಟ್ಗಳು ಕೊಡ್ತಾರೆ, ಸಿಬ್ಬಂದಿ ಕೊಡ್ತಾರೆ, ವೆಹಿಕಲ್ ಕೊಡ್ತಾರೆ, ಆ್ಯಂಟಿ ಚೇಂಬರ್ಗಳು ಕೊಡ್ತಾರೆ. ಮಾಡಿದ್ದೇನು ಸ್ವಾಮಿ ನೀವು? ಮಾಡೋದೇನು ಕೂತ್ಕೊಂಡು ಅಲ್ಲಿ ಅಲ್ಲಿ ಕೂತ್ಕೊಂಡು ಮಜಾ ಮಾಡ್ತಾರೆ ರಾಮಚಂದ್ರರಾವ್ ಅಂತನು. ಯಾಕೆ ಹಿಂದೆ ರಾಮಚಂದ್ರರಾವ್ ಮಗಳು ಇದೇ ಡಿಪಾರ್ಟ್ಮೆಂಟ್ ವೆಹಿಕಲ್ನ ದುರ್ಬಳಕೆ ಮಾಡ್ಕೊಂಡಾಗ ಏನು ಕ್ರಮ ಕೈತ್ಕೊಂಡ್ರಿ? ಆಂತರಿಕ ತನಿಖೆ ಮಾಡಿರಿ, ಅವ್ರು ಅವ್ರ ಆತನ ಬಗ್ಗೆ ಕ್ಲೀನ್ ಚಿಟ್ ಕೊಟ್ರಿ ರಾಮಚಂದ್ರರಾವ್ ಬಗ್ಗೆ. ಇದಕ್ಕೆ ನಾಚಿಕೆ ಆಗ್ಬೇಕಾ? ಇದಕ್ಕೆ ನಾಚಿಕೆ ಆಗ್ಬೇಕೇನ್ರಿ? ನೇಹಾ ಕೇಸ್ ಏನಾಯಿತು? ಏನಾಯಿತು? ಇದು ಯಾರಿಗೆ ನಾಚಿಕೆ ಆಗಬೇಕು? ಒಂದು ಇತ್ಯರ್ಥಕ್ಕೆ ಬರಬೇಕಲ್ಲ, ಅವ್ರಿಗೂ ನ್ಯಾಯ ಅಂತ ಸಿಗಬೇಕಲ್ಲ. ಆ ಕೆ ಆರ್ ಎಸ್ ಪಕ್ಷದವರು ಒಂದು ಸಂವಿಧಾನ ಚೌಕಟ್ಟಲ್ಲಿ, ಕಾನೂನು ಚೌಕಟ್ಟಲ್ಲಿ ನಿಮ್ಮ ಪ್ರಶ್ನೆ ಮಾಡ್ತಾ ಹೋದರೆ, ಅಲ್ಲಪ್ಪ ನೀವು ಇದಕ್ಕಿದ್ದೀರಾ, ನಿಮ್ಮ ಕೆಲಸ ನೀವು ಯಾವತ್ತು ಮಾಡ್ತೀರಾ, ಇದು ನಿಮ್ಮ ಕೆಲಸ, ನಿಮ್ಮ ಜವಾಬ್ದಾರಿ ಇದು ಅಂತೇಳಿ ಪ್ರಶ್ನೆ ಮಾಡಿದ್ನ ನೀವು ಇವತ್ತು ಅವ್ರ ಮೇಲೆ ಕೇಸ್ ಜಡಿಯಾಕೊಂಡಿದ್ದೀರಾ. ಇದಕ್ಕೆ ನಾಚಿಕೆ ಆಗಬೇಕಾ? ಇದಕ್ಕೇನಾರ ನಾಚಿಕೆ ಆಗಬೇಕು? ಸೌಜನ್ಯ ಕೇಸಲ್ಲಿ ಅವನು ಯಾವನ ಥರ್ಡ್ ಕ್ಲಾಸ್ ಅವ್ನು ಕೂತ್ಕೊಂಡು ಸರಿಯಾದ ತನಿಖೆ, ಪ್ರಾಥಮಿಕ ತನಿಖೆ ಮಾಡಿದ್ರೆ ಯಾಕೆ ಹಿಂಗಾಗ್ತಾಯಿತ್ತು? ಅಲ್ಲಪ್ಪ, ಆ ಕ್ಷಣದಲ್ಲಿ ನಿನಗೂ ಒಬ್ಬ ಒಂದು ಒಂದು ಮಗಳ ತಂದೆ ಅಂತ ನಿಂಗೆ ಅನ್ಸಿಲ್ವಾ? ನಿನಗೆ ಮಕ್ಕಳಿರಲ್ವಾ? ನಿನಗೊಂದು ಕಣ್ಮುಂದೆ ಬರಬೇಕಲ್ಲಪ್ಪ. ಅವನು ಎಲ್ಲ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಕೂತ್ಕೊಂಡು ಟಿ ವಿಲಿ ಕುಂದು ಮತ್ತೆ ಮಾತಾಡ್ತಾನೆ. ಯಾವ ಮುಖ ಹೊತ್ಕೊಂಡ್ ಬರ್ತೀಯಪ್ಪ? ನಿನ್ನ ಕೆಲಸ ನೀನು ಮಾಡಿಲ್ಲ, ಥರ್ಡ್ ಕ್ಲಾಸ್ ನೀನು, ಅದನ್ನು ಮರೆತು ಟಿ ವಿಲಿ ಬಂದು ಕೂತ್ಕೋತೀಯಲ್ಲಪ್ಪ ನೀನು. ಮತ್ತೆ ಅದು ಏನದು, ಏನು ವ್ಯಥೆ ಪಡಬೇಕಾಗಿಲ್ಲ, ಏನೋ ಪದ ಬಳಸ್ತಾನಂತ, ಅದು ಶ್ರೇಷ್ಠವಾದ ಸಾವಂತೆ, ಆ ಪವಿತ್ರವಾದ ಸಾವು. ಪವಿತ್ರವಾದ ಸಾವಲ್ಲಿ ಪವಿತ್ರ ಪವಿತ್ರ ಇರ್ತಾನ್ರಿ. ಪವಿತ್ರವಾದ ಸಾವು, ಅಯ್ಯೋ ಕಚಡ ಲೇ, ನೀನು ಅವತ್ತು ನೆಟ್ಟಿಗೆ ಕೆಲಸ ಮಾಡಿದರೆ ಯಾಕೋ ಹಿಂಗಾಗ್ತಾಯಿತ್ತು? ಅವನು ಒದ್ದು ಒಳಗಾಕ್ಬೇಕಲ್ವೇನ್ರಿ ಸಿದ್ದರಾಮಯ್ಯ ಸರ್ಕಾರ? ಸಿದ್ದರಾಮಯ್ಯನವರೇ, ಹಾಂ, ನಮ್ಮ ಟಿ ವಿಯವ್ರಿಗೇನು ದುಡ್ಡು ಬಂದ್ರೆ ಆಯ್ತು ಅಷ್ಟೇ, ಕುತ್ಕೊಂಡು ಅವನ್ನ ಗಂಟೆ ಗಂಟೆ ಪುಂಗಿಸ್ತಾ ಇರ್ತಾರೆ. ಅವತ್ತು ಕತ್ತಿನ ಪಟ್ಟಿ ಹಿಡಿದು ಕೇಳೋಯ್ತಲ್ಲ, ಏ ಲೋಫರ್, ನೀನು ನೆಟ್ಟಿಗೆ ಕೆಲಸ ಮಾಡಿ ಯಾಕಪ್ಪ ಹಿಂಗಾಗ್ತಾಯಿತ್ತು ಅವತ್ತು ಅಂತ ಹೇಳ್ಬಿಟ್ಟು.
ಇದಕ್ಕೆ ನಾಚಿಕೆ ಆಗ್ಬೇಕಾ? ಸೌಜನ್ಯ ತಾಯಿ ಬಂದು ಅಟ್ಲೀಸ್ಟ್ ನಮ್ಮ ಸಮುದಾಯದವರು ಉಪಮುಖ್ಯಮಂತ್ರಿ ಆಗಿದ್ದಾರೆ, ಏನೋ ನ್ಯಾಯ ಕೊಡ್ತಾರೆ ಅಂತ ಓಡ್ ಬಂದಾಗ ಬಾಯಿ ಬಂದು ಮಾತು ಕಳಿಸ್ತೀರಿ ಅಲ್ವಾ ಡಿ ಕೆ ಶಿವಕುಮಾರ್ ಅವರೇ? ಬಾಯಿ ಬಂದೇ ಮಾತಾಡಿ ಕಳಿಸ್ತೀರಾ ಎಮ್ಮನ್ನ? ಸಾವಿರ ಜನ ಡಿ ಕೆ she ಯಾರು ಪರವಾಗಿದ್ದಾರೆ? ಹೆಗಡೆಯವರೇ, ನಿಮ್ಮ ಪರವಾಗಿ ಸಾವಿರ ಜನ ಡಿ ಕೆ she ಇದ್ದಾರೆ. ಇದಕ್ಕೆ ನಾಚಿಕೆ ಆಗ್ಬೇಕಾ? ಹೋರಾಟ ಮಾಡೋಣ ಒತ್ತು ಒಳಗಾಗ್ತೀನಿ ನಾಚಿಕೆ ಆಗ್ಬೇಕಾ? ಎಸ್ ಐ ಟಿ ಎನ್ನುವ ಒಂದು ಒಂದು ಬೃಹನ್ ನಾಟಕ ಸೃಷ್ಟಿ ಮಾಡಿ ಎಲ್ಲ ಪಕ್ಷದವರು ನೋಡಿ, ಸೌಜನ್ಯ ವಿಚಾರದಲ್ಲಿ ಯಾರು ಯಾರ ಮೇಲೇನು ಆರೋಪ ಹೊರಿಸಿರಲಿಲ್ಲ, ನೀನೇ ಅಂತ ಹೇಳಿರಲಿಲ್ಲ. ಮಂಜುನಾಥಂಗೆ ಯಾರೂ ಅಪಮಾನ ಮಾಡಿರಲಿಲ್ಲ. ಯಾರಾದರೂ ಮಾಡಿದ್ರಾ? ಪಕ್ಷ ಭೇದ ಮರೆತು ಒಬ್ಬರ ಮೇಲೆ ಮೇಲೆ ಒಬ್ರಿಗಿಂತ ಒಬ್ಬರು ಒಬ್ಬ ಪೈಪೋಟಿ ಮೇಲೆ ಪಾದಯಾತ್ರೆ ಉಂಟ್ರಿ. ಅದ್ಯಾರಪ್ಪ ಆ ಯಲಹಂಕ ಎಮ್ ಎಲ್ ಎ ಅಡಿಯಿಂದ ಮುಡಿವರೆಗೂ ಕೇಸರಿ ಬಳ್ಕೊಂಡು ಹೊಂಟ್ರಿ, ಅಡಿಯಿಂದ ಮುಡಿವರೆಗೂ ಬರ್ರಿ ಕೇಸರಿ ಕೇಸರಿ ಮುಳುಗಿದ್ರಿ. ಎಲ್ಲ ಪಕ್ಷದವರು ಎಲ್ಲ ಪಕ್ಷದವರು ಹೊಂಟ್ರಿ. ದೊಡ್ಡ ಒಂದು ಹೋರಾಟವನ್ನು ಬೃಹತ್ತಾಗಿ ಬೆಳೆದಂಥ ಇಡೀ ಒಂದು ರೀತಿ ಇಡೀ ದೇಶಾದ್ಯಂತ ಸಂಚಲನ ಮೂಡಿಸಿದ ಹೋರಾಟವನ್ನು ಬಗ್ಗು ಬಡಿಬೋದು ಹೆಂಗೆ ಗೊತ್ತಿತ್ತು ನಿಮಗೆ? ಎಸ್ ಐ ಟಿನ ಒಂದು ನಾಟಕ ಮಾಡಿಸಿದ್ರಿ, ಧ್ವಂಸ ಮಾಡಾಕಿದ್ರಿ. ಇದಕ್ಕೆ ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯನವರೇ? ಯಾವುದಕ್ಕೆ ನಾಚಿಕೆ ಆಗಬೇಕು? ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ನೋಡೋಣ್ರಿ, ಕೆಲವರು ಹೇಳಿದ್ರು ರಿಯಲ್ ಎಸ್ಟೇಟ್ ಅಡ್ಡಗಳಾಗಿದ್ದಾವೆ. ಮತ್ತೊಂದು ಹಿಂದೆ ಗೂಗಲ್ ಹೊಡೆದ್ರೆ ಸಾಕಾಯ್ತು ನೀವು, ಬೆಂಗಳೂರಲ್ಲಿ ಯಾವ ಸ್ಟೇಷನಲ್ಲಿ ಯಾರಿದ್ದಾರೆ, ಇನ್ ಅವ್ರು ಯಾರು ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರ ಎಸ್ ಐ ಅನ್ನು ಫೋನ್ ನಂಬರ್ ಎಲ್ಲ ಡೀಟೇಲ್ಸ್ ಸಿಗೋದು. ಇವತ್ತು ಸಿಗುತ್ತಾ ನೋಡೋಣ. ಈ ಮೂರ್ನಾಲ್ಕು ತಿಂಗಳು ಯಾಕೆ ಇಲ್ಲಿ ಅಧಿಕಾರಿ ಬದಲಾವಣೆಗಳಾಗಿಲ್ಲ? ಡೀಲಿಂಗು ಸಕ್ಸಸ್ ಆಗಿಲ್ಲ ಅಷ್ಟೇ, ಇನ್ನೇನು ಪುಡ್ಗೋಸ್ ಇರೋದಲ್ಲಿ ಡೀಲಿಂಗ್ಗಳು ಸಕ್ಸಸ್ ಆಗಿಲ್ಲ. ಯಾವುದೇ ಟೆ ಇವ ಬೆಂಗಳೂರಲ್ಲಿ ಯಾವ ಸ್ಟೇಷನ್ ಯಾವ ಯಾವ ಆಫೀಸರ್ ಇದ್ದಾರೆ ಮತ್ತೊಂದು ಅದೆಲ್ಲ ಬೇಕಾಗಿರೋದು. ಅಲ್ಲಿ ನಿಮಗೆ ನೆನಪಾಗೋದು ಇವಾಗ ಈ ಸ್ಟೇಷನ್ಗೆ ಎಷ್ಟು ಕೊಟ್ಟವ್ರೆ, ಐವತ್ತು ಲಕ್ಷ ಕೊಟ್ಟರೆ ಒಂದು ಕೋಟಿ ಬಂದು ಕೂತ್ಕೊಂಡಾರ, ಒಂದು ಕೋಟಿ ಕೊಟ್ಟಿದ್ದಾರ, ಎಷ್ಟು ಬಂದು ಎಷ್ಟು ಕೊಟ್ಟು ಬಂದು ಕೂತ್ಕೊಂಡಾರೆ, ಅದು ಮಾತ್ರ ನೆನಪಾಗುತ್ತೆ. ಎದೆ ಮುಟ್ಕೊಂಡು ಹೇಳ್ಬಿಡ್ಲಿ ನೋಡೋಣ. ರೇ ಟ್ರಾನ್ಸ್ಫರ್ ಮಾಡಿ ಎಲ್ಲಿಂದ ಎಲ್ಲಿಗಾರು ಹೋಗಿ ರೆಡಿ ಇರ್ಬೇಕು ರೀ. ಹೆಣ ಹೊರಕ್ಕಿಂದಾದ್ರೇನು ಮುಂದಾದ್ರೇನು ಎಲ್ಲಿಗಾರ ಹೋಗ್ಬೇಕಪ್ಪ. ಇಂಥದ್ದೇ ಟೇಷನ್ ಬೇಕು ಅಂತ ಯಾಕೆ ಸುಮ್ಮನೆ ಬರ್ತೀರಾ? ಒಂದು ಕೋಟಿ ಕೊಟ್ಟು ಬಂದು ಸುಮ್ಮನೆ ಬರ್ತಾನೆ ಅವನು ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ಮಾಡಬೇಕು ಅಂತಲೇ ಬರೋದು. ಇವತ್ತು ಯಾವುದೇ ಸರ್ಕಾರ ಇರಲಿ, ಯಾವುದೇ ಸರ್ಕಾರ ಇರಲಿ, ಆಯಾ ಪಕ್ಷದವ್ರನ್ನ ಅಲ್ಲ ಆಯಾ ಜಾತಿಯವ್ರನ್ನ ಆಯಾ ಕಟ್ಟಿನ ಜಾಗದಲ್ಲಿ ಕೂರಿಸ್ತಾರೆ. ಇವಾಗ ಸಿದ್ದರಾಮಯ್ಯನವ್ರು ಹೇಳಿ ನೋಡೋಣ, ಕುರುಬರನ್ನ ಯಾರನ್ನ ಕೂರಿಸಿಲ್ಲ ಆಯಾ ಕಟ್ಟಿನ ಜಾಗದಲ್ಲಿ ಕೂರಿಸಿಲ್ಲ ಅಂತ ಹೇಳಿ ನೋಡೋಣ. ನೀವು ಒಬ್ಬರೇ ಮಾಡ್ತೀರಾ ಅಂತಲ್ಲ, ಒಕ್ಕಲಿಗರು ಚೀಫ್ ಮಿನಿಸ್ಟರ್ ಆದಾಗ ಒಕ್ಕಲಿಗರು ಅದೇ ಕೆಲಸ ಮಾಡ್ತಾರೆ, ಅವರ ಬೇಕು ಬೇಕು ಅಧಿಕಾರಿನ ಹಾಕ್ತಾರೆ, ಲಿಂಗಾಯತರು ಅದೇ ಕೆಲಸ ಮಾಡ್ತಾರೆ. ಮತ್ತು ಸಣ್ಣ ಸಣ್ಣ ಸಮುದಾಯದವ್ರು ಏನು ಮಾಡ್ಬೇಕು ಅವಾಗ? ಪಾಪ ಓಟೇ ಇಲ್ಲಪ್ಪ ಅವ್ರಿಗೆಲ್ಲ, ಓಟ್ ಇರಲಿಲ್ಲ, ಅವ್ರ ಕಡೆ ಯಾರು ಎಮ್ ಎಲ್ ಎ ಆಗಿರಲ್ಲ, ಮಂತ್ರಿ ಆಗಿರಲ್ಲ, ಅವ್ರ ಕತೆ. ಇವತ್ತು ಎಲ್ಲ ಸ್ಟೇಷನ್ಗಳಲ್ಲಿ ಇವತ್ತು ರಿಯಲ್ ಎಸ್ಟೇಟ್ ಅಡ್ಡಗಳಾಗಿದ್ದಾವೆ ನಿಜ. ನೀವು ಸುಮ್ಮ ಸುಮ್ಮನೆ ಟ್ರಾನ್ಸ್ಫರ್ ಮಾಡ್ತೀರ ಅವ್ರನ್ನ?
ಅದಕ್ಕೆ ಹೇಳಿದ್ದು, ಯಾಕೆ ನಿಂತು ಹೋಗಿದೆ ಅಂದರೆ ಡೀಲಿಂಗ್ ಆಗಿಲ್ಲ, ಅದಕ್ಕೋಸ್ಕರ ನಿಂತಿದೆಯಲ್ಲ. ಎಲ್ಲ ಪಕ್ಷ ಭೇದ ಮತ್ತು ಒಂದೇ ಇದ್ದಾರೆ ರೀ, ಎಲ್ಲ ಕಳ್ಳರೇ ಇದ್ದಾರೆ ಇವರೆಲ್ಲ. ಇದೇ ತೇಜಸ್ವಿ ಸೂರ್ಯ ಇದೇ ತೇಜಸ್ವಿ ಸೂರ್ಯ ಟೆನಲ್ ರಸ್ತೆ ಬಗ್ಗೆ ಅಷ್ಟೆಲ್ಲ ಅಬ್ಬರಿಸಿ ಬೊಬ್ಬರಿದಲ್ಲಪ್ಪ, ಅಷ್ಟೆಲ್ಲ ಮಾತಾಡ್ದಲ್ಲಪ್ಪ ನೀನು, ಇವತ್ತು ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಅಂದರೆ ಅದಾನಿ ಕಂಪ್ನಿ ಕೊಟ್ಟಾರ ಅದನ್ನ. ಅದಾನಿ ಕಂಪ್ನಿ ಏನು ಮಾಡ್ತಾನೆ ಅಂತ ಗೊತ್ತು, ಬಾಯಿ ಮುಚ್ಕೊಂಡು ಕೂತ್ಕೊಂಡೆ. ಅವ್ರು ಮಾಡಿದ್ರೆ ಕರೆಕ್ಟ್ ಹಂಗಾರೆ. ಈ ತೇಜಸ್ವಿ ಕಾದಂಬರಿಲಿ ಒಂದು ಒಂದು ಡೈಲಾಗ್ ಬರುತ್ತೆ ಒಂದು ಕಥೆಯಲ್ಲಿ, ನಾ ಒಂದು ಬೇಟೆ ನಾಯಿ ತಿಂದ್ಬಿಡುತ್ತೆ. ಇವನು ಹೇಳ್ತಾನೆ, ಸಾರ್ ಅನ್ಯಾಯವಾಗಿ ನಾಯಿ ತಿಂದ್ಬಿಡ್ತಲ್ಲ ಅಂತ. ನಾಯಿ ತಿಂದ್ರೆ ಅನ್ಯಾಯ, ಇವನು ತಿಂದ್ರೆ ನ್ಯಾಯ. ಹಾಗೆ ಅದಾನಿ ತಿಂದ್ರೆ ತೊಂದರೆ ಇಲ್ಲ, ಏನು ಸಂಬಂಧ ಅದಾನಿ ನಿನಗೂ? ಇದು ಕರೆಕ್ಟ್ ಹಂಗಾದ್ರೆ? ಸೊ ನಮ್ಮ ಜನ ನೋಡಿ, ಆಹಾ, ನಾವು ಜನಗಳು ಅಷ್ಟೇ. ಅವ್ರು ಹೇಳ್ತಾ ಇರೋದು ನಾಚಿಕೆ ಆಗ್ಬೇಕಾಗಿರೋದು ಜನಕ್ಕೆ ಅಂತ. ಸಿದ್ದರಾಮಯ್ಯನವ್ರು ಹೇಳ್ತಾ ಇರೋದು ಜನಕ್ಕೆ ನಾಚಿಕೆ ಆಗ್ಬೇಕು, ನಿಮಗೆ ನಾಚಿಕೆ ಆಗಬೇಕು. ನಾವೇನು ಮಾಡ್ಬೇಕು? ನಗ್ತಾರಂತ್ರಿ, ಓ ಇಲ್ಲಿ ಇಷ್ಟು ಕೇಸ್ ಆಯಿತು, ಇಲ್ಲಿ ಕೊಲೆ ಆಯಿತು ಅಂದ್ರೆ ನಗ್ತಾರಂತೆ. ಏನು ಮಹಾ ಅದು ನಮಗೆ ಗೊತ್ತು ಅಂತ. ಯಾಕೆಂದರೆ ರಾಜಕಾರಣಿಗಳ ಕಚ್ಚೆಯ ಒಂದು ತುದಿ ಅಧಿಕಾರಿಗಳ ಹತ್ರ ಇದೆ, ಅಧಿಕಾರಿಗಳ ಕಚ್ಚೆಯ ಒಂದು ತುದಿ ರಾಜಕಾರಣಿಗಳ ಹತ್ರ ಇದೆ. ನಾವು ಇನ್ನೇನು ರಾಮಚಂದ್ರ ರಾವ್ ಬಂತು, ಬರ್ದೇ ಇದ್ರೆ ಎಷ್ಟು ಜನ ಇದ್ದಾರೆ, ಅವರವರೇ ಬಿಟ್ಕೊಂಡ್ರು. ಬ ರೇ ಅವ್ರದ್ದು ಗೊತ್ತಾಯ್ತು ರೀ, ಗೊತ್ತಾಗಿದ್ರೆ ಎಷ್ಟು ಆ್ಯಂಟಿ ಚೇಂಬರ್ಗಳು ನಡೀತಾ ಇದ್ದಾವೆ, ತುಂಬ ನ ತುಂಬ ಅದೇ ನಡೀತಾ ಇದ್ದಾವೆ. ಯಾರೋ ಡಿಪಾರ್ಟ್ಮೆಂಟಲ್ಲಿ ಪರಿಚಯ ಇದ್ರೆ ಕೇಳಬೇಕಾದ್ರೆ ಕೂತ್ಕೊಂಡು ಚೆನ್ನಾಗಿ ಹೇಳ್ತಾರಲ್ಲ ಅವ್ರ ಹೆಸರು ಹೆಸ್ರು ಹೇಳೋದು ಬೇಡ ಅಂತ ಅಷ್ಟೇ. ಪಾಪ ಹೆಸ್ರು ಹೇಳ್ಬೇಡಪ್ಪ ಅಂತಾರೆ ಅವರು. ಅದೇ ನಡೆದ್ರದೆಲ್ಲ. ಅವತ್ತು ಅವ್ನಿಗೇನು ರೀ ಶಿಕ್ಷೆ ಕೊಟ್ರಿ? ಮಗಳು ಈ ಡಿಪಾರ್ಟ್ಮೆಂಟ್ ವೆಹಿಕಲ್ ಬಳಸ್ಕೊಂಡು ತಾನೆ. ನಾಚಿಕೆ ಆಗ್ಬೇಕಾದ್ರೆ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರಗಳಿಗೆ ನಾಚಿಕೆ ಆಗಬೇಕು, ನಿಮ್ಮಂತಹ ರಾಜಕಾರಣಿಗಳಿಗೆ ನಾಚಿಕೆ ಆಗಬೇಕು. ನೀವು ಬಳಸ್ಕೋತಾ ಇದ್ರ ಐವತ್ತು ಲಕ್ಷ ಅವನೊಂದು ಕೋಟಿ ಕೊಟ್ಟು ಬಂದ ಸುಮ್ಮನೆ ಮಾಡ್ತಾನ? ಅವನು ಚೆನ್ನಾಗಿ ಮಾಡ್ಕೊಳ್ಳೇಬೇಕಲ್ಲ, ಅದಕ್ಕೆ ಬಂದು ಕೂತಿರ್ತಾನೆ. ಅದಕ್ಕೆ ದಿಮಾಕಲ್ಲೇ ಮಾತಾಡ್ಸೋದು. ಅದನ್ನು ಕೇಳೋಕೆ ಹೋದ ಪಾಪ ಕೆ ಆರ್ ಎಸ್ ಪಕ್ಷದವ್ರನ್ನ ಎಲ್ಲಿ ಬೇಕಲ್ಲಿ ಕೇಸ್ ಜಡಿತಾ ಇದ್ರ. ನಾವು ಅದೇ ಹೇಳೋದು, ಜನ ಎಷ್ಟು ಚೆನ್ನಾಗಿದೆ ನೋಡ್ರಿ, ರಿಯಾಲಿಟಿ ಶೋಗಳು ನೋಡ್ಕೋತೀವಿ, ಅದು ಮುಗ್ದೋದ್ರೂ ಸುಮ್ಮನಿರಲ್ಲ, ಅದ್ರ ಬಗ್ಗೆನೇ ಕರ್ಕೊಂಡು ಕೂತ್ಕೋತಿದ್ವಿ. ದಿನ ಬೆಳಗಾದ್ರೆ ಅದನ್ನೇ, ಅವ್ರು ಎಲ್ಲೋದ್ರು, ಎಲ್ಲಿ ಹುಚ್ಚೆ ಹೋದರು, ಎಲ್ಲಿ ಕಕ್ಕ ಮಾಡಿದ್ರು, ಏನು ಮಾತಾಡಿದ್ರು, ಹೆಂಗೆ ನಿಂತ್ಕೊಂಡ್ರು, ಏನು ಹಾಕ್ಕೊಂಡ್ರು, ಇದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಕೂತ್ಕೋತೀವಿ. ನೆಶೆ ನೆಶೆ ಇಳ್ದೇ ಇಲ್ಲ ನಮಗಿನ್ನ. ಯಾರೋ ಒಬ್ಬ ಹೇಳೋದೊಂದು ಮಾಡೋದೊಂದು, ಏನೋ ದೊಡ್ಡ ಮದುವೆ ಮಾಡ್ತಾರೆ, ಅಲ್ಲಿ ಎಂತೆಂಥ ಊಟ ಹಾಕ್ಸಿದ್ರು, ಎಷ್ಟು ಜನ ಚೇರ್ ಹಾಕ್ಸಿದ್ರು, ಎಷ್ಟು ಜನ ಪಕ್ಕ ಯಾರು ಕೂತ್ಕೊಂಡ್ರು, ನಾವೇನು ಮಾತಾಡ್ದೋ, ಯಾರ್ಯಾರು ಬಂದರು, ಯಾರು ಹೋದರು, ಅದನ್ನೇ ನೋಡ್ತಾ ಇರ್ತೀವಿ, ಅದ್ರ ಬಗ್ಗೆನೇ ಚರ್ಚೆ ಮಾಡ್ತೀವಿ. ಅದಕ್ಕೆ ಹೇಳಿದ್ದು ನಾಚಿಕೆ ಆಗಬೇಕು ಅಂತ ಹೇಳಿದ್ದು ಸಿದ್ದರಾಮಯ್ಯನವರು ಜನಕ್ಕೆ ಹೇಳಿದ್ದು. ಅದು ನಮ್ಮ ಮನ್ಸು ನನ್ನ ನಾನು ಹೇಳ್ತಾ ಇರೋದು ನಾಚಿಕೆ ನಿಮಗಾಗಬೇಕು, ನಿಮಗಳಿಗೆ ನಾಚಿಕೆ ಆಗಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.